ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. spardha winners YouTube ಚಾನಲ್ಗೆ ತಮಗೆಲ್ಲ ಬೆಳಗಿನ ಶುಭೋದಯ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಯಾರೆಲ್ಲ ಇಂದು ಕೆಸೆಟ್ ಪರೀಕ್ಷೆ ಬರಿತಾ ಇದ್ದೀರಿ ಅವರಿಗೆಲ್ಲ spardha winners YouTube channel ಮತ್ತು ಸ್ಪರ್ಧಾ ಗುರು ಕರಿಯರ್ ಅಕಾಡೆಮಿ ವಿಜಯಪುರ ಸಂಸ್ಥೆ ವತಿಯಿಂದ ಹೃದಯಪೂರ್ವಕವಾದಂಥ ನಾವೇನಪ್ಪ ಅಂತಂದ್ರೆ ಹಾರೈಕೆಯನ್ನು ಕೊಡ್ತಾ ಇದ್ದೀವಿ. ತಮಗೆಲ್ಲರಿಗೂ ಒಳ್ಳೆಯದಾಗಲಿ, ತಮ್ಮೆಲ್ಲ ಕನಸುಗಳು ನನಸಾಗ್ಲಿ ಅಂತ ಹೇಳ್ತಾ ಅಂತಾರಾಷ್ಟ್ರೀಯ ಸಂಸ್ಥೆ ಸಂಘಟನೆಗಳ ಮುಂದುವರಿದ ಭಾಗದಲ್ಲಿ ಮತ್ತೊಂದು ನೋಡೋಣ. ಇಂದಿನ ತರಗತಿ ಒಳಗಡೆ ಯಾವುದಪ್ಪ ಅಂತಂದ್ರೆ INTERNATIONAL LEBAR ORGANIZATION ಅಂತ ಕರಿತೀವಿ, ಅಂದ್ರ ಅಂತಾರಾಷ್ಟ್ರೀಯ ಕಾರ್ಮಿಕ ಒಕ್ಕೂಟ ಅಂತ ಕರಿತೀವಿ. ಹೌದಾ? ಎಲ್ಲ ಅಂತಾರಾಷ್ಟ್ರೀಯ ಸಂಘಟನೆಗಳ ತರಗತಿಯನ್ನ ಮಾಡಿದ್ದೀವಿ ಆಲ್ರೆಡಿ. ಸುಮಾರು ಏನಪ್ಪಾ ಅಂದ್ರೆ ಒಂದು ಹತ್ತರಿಂದ ಹನ್ನೆರಡು ಆಗಿದೆ. ಇನ್ನೂ ಒಂದು ನಾಲ್ಕೈದು ಎಷ್ಟು ಅಂತಾರಾಷ್ಟ್ರೀಯ ಸಂಘಟನೆಗಳದಾವು ಎಲ್ಲ ಅಂತಾರಾಷ್ಟ್ರೀಯ ಸಂಘಟನೆಗಳ ಒಂದು ಸರಣಿಯನ್ನ ಮುಗಿಸ್ತಾ ಇದ್ದೀವಿ. ಕೇಳಿ, ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಕಮೆಂಟ್ಸ್ ಮಾಡ್ರಿ, ಲೈಕ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ಕಂಪ್ಲೀಟ್ ಆದಂತ ಒಂದು ಅಂತಾರಾಷ್ಟ್ರೀಯ ಕಾರ್ಮಿಕ ಒಕ್ಕೂಟದ ಬಗ್ಗೆ ನೋಡೋಣ. ಸಣ್ಣದಾದಂತಹ ಒಂದು ಮಾಹಿತಿ, ಸಂಕ್ಷಿಪ್ತ, ಸ್ವೀಟ್ ಅಂಡ್ ಹೌದಾ ನೈಸ್ ಆಗಿರುತ್ತೆ. ಒಂದು ಮಾರ್ಕ್ಸ್ ಈ ಅಂತಾರಾಷ್ಟ್ರೀಯ ಸಂಘಟನೆಗಳ ಮೇಲೆ S S D D, R R B, N T P C ಯಾರೆಲ್ಲ ಎಕ್ಸಾಮ್ ಬರ್ತಾ ಇದ್ರಿ ಒಂದು ಅಥವಾ ಎರಡು ಮಾರ್ಕ್ಸ್ಗಳು ಕಡ್ಡಾಯವಾಗಿ ಬಂದೇ ಬರುತ್ತೆ, ನೋಡ್ತಾ ಇರಿ. ಸೊ ಬನ್ನಿ, ಹಾಗಾದ್ರೆ ಈ ಅಂತಾರಾಷ್ಟ್ರೀಯ ಕಾರ್ಮಿಕ ಒಕ್ಕೂಟ ಸಂಸ್ಥೆ ಆರಂಭವಾಗಿದ್ದು ಪ್ರಾರಂಭವಾಗಿದ್ದು ಎಷ್ಟರಲ್ಲಿ ಅಪ್ಪ ಅಂತ ಕೇಳಿದ್ರ ಹತ್ತೊಂಬತ್ ನೂರ ನಲವತ್ತಾರರಲ್ಲಿ ಈ ಒಂದು ಅಂತಾರಾಷ್ಟ್ರೀಯ ಹೌದಾ ಕಾರ್ಮಿಕರ ಒಕ್ಕೂಟ ಸ್ಥಾಪನೆ ಆಯ್ತು. ಇದರ ಕೇಂದ್ರ ಕಚೇರಿ ಎಲ್ಲಿದೆಯಪ್ಪ ಅಂದ್ರ ಜಿನಿವಾದಲ್ಲಿದೆ. ನೋಡ್ರಿ, ಇದು ವಿಶ್ವಸಂಸ್ಥೆಯ ಉಪ ಅಂಗ, ಅಂಗ ಅಲ್ಲ, ವಿಶ್ವಸಂಸ್ಥೆಯ ಉಪ ಅಂಗ. ವಿಶ್ವಸಂಸ್ಥೆಯ ಅಂಗಸಂಸ್ಥೆಗಳು ಬೇರೆ, ಉಪ ಅಂಗಸಂಸ್ಥೆಗಳು ಬೇರೆ ಅಂತಿದ್ದಾವ. ಇದು ಒಂದು ವಿಶ್ವಸಂಸ್ಥೆಯ ಉಪ ಅಂಗವಾಗಿದ್ದು ಪ್ರಸ್ತುತ ಇದರ ಮುಖ್ಯಸ್ಥರ ಯಾರಪ್ಪ ಅಂತಂದ್ರ ಗಿಲ್ಬರ್ಟ್ ಹಂಗೋ ಅಂತ ಕರಿತೀವಿ. ಗಿಲ್ಬರ್ಟ್ ಹಂಗ್ಬೋ ಇದರ ಒಂದು ಪ್ರಸ್ತುತ ಮುಖ್ಯಸ್ಥರು. ಪ್ರಥಮವಾಗಿ ನಲವತ್ತಾರರಲ್ಲಿ ಇದರ ಮುಖ್ಯಸ್ಥರು ಯಾರಿದ್ರಪ್ಪ ಅಂತಂದ್ರ ಅಲ್ಬರ್ಟ್ ಥಾಮಸ್ ಅಂತ ಕರಿತೀವಿ. ಅಲ್ಬರ್ಟ್ ಥಾಮಸ್ ಅವರು ಇದರ ಮೊದಲ ಮುಖ್ಯಸ್ಥರಾಗಿದ್ರು. ಯಾವಾಗಿನಿಂದ ಇದು ವಿಶ್ವಸಂಸ್ಥೆಯ ಉಪ ಅಂಗ ಸಂಸ್ಥೆಯಾಗಿ ಕಾರ್ಯನಿರ್ವಾಹಕ ಸ್ಟಾರ್ಟ್ ಮಾಡ್ತೈತಿ ಹತ್ತೊಂಬತ್ತು ನಲವತ್ತೈದರಿಂದ. ಅವಾಗ ಸ್ಟಾರ್ಟ್ ಮಾಡಿಂದ ನೆಕ್ಸ್ಟ್ ಏನ್ ಮಾಡುತ್ತಪ್ಪ ಅಂದ್ರೆ ವಿಶ್ವಸಂಸ್ಥೆಯ ನೇತೃತ್ವದಲ್ಲಿ ಹತ್ತೊಂಬತ್ತು ನಲವತ್ತಾರರಲ್ಲಿ ಇದನ್ನ ಸ್ಥಾಪನೆಯನ್ನ ಮಾಡಲಾಗುತ್ತೆ. ಉದ್ದೇಶ ಏನಪ್ಪಾ ಅಂದ್ರೆ ಒಂದೇ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿನ ಕಾರ್ಮಿಕರ ಹಿತಾಸಕ್ತಿಯನ್ನ ಕಾಪಾಡುದು. ಎಲ್ಲೆಲ್ಲಿ ಕಾರ್ಮಿಕರ ಮೇಲೆ ದೌರ್ಜನ್ಯಗಳಾಗ್ತವೆ, ವಿದೇಶ ವಿದೇಶಗಳಲ್ಲಿ ಕಾರ್ಮಿಕರ ಮೇಲೆ ದೌರ್ಜನ್ಯಗಳು ನಡೀತಿರ್ತಾವ, ಅದ ಏನೇನೋ ಇರ್ತಾವ ತೊಂದರೆಗಳು. ಆ ಎಲ್ಲಾ ತೊಂದರೆಗಳನ್ನ ಬಗೆಹರಿಸ್ತಕ್ಕಂಥ ಕೆಲಸ ಯಾವ್ದು ಮಾಡುತ್ತಪ್ಪ ಅಂತ ಕೇಳಿದ್ರ ಅಂತಾರಾಷ್ಟ್ರೀಯ ಕಾರ್ಮಿಕರ ಒಕ್ಕೂಟ ಮಾಡುತ್ತೆ. ಈ ಕಾರ್ಮಿಕರ ಒಕ್ಕೂಟ, ಅಂತಾರಾಷ್ಟ್ರೀಯ ಕಾರ್ಮಿಕ ಒಕ್ಕೂಟದ ಒಂದು ಸಂಸ್ಥೆಗೆ ಹತ್ತೊಂಬತ್ ನೂರ ಅರವತ್ತೊಂಬತ್ತರಲ್ಲಿ ನೊಬೆಲ್ ಪ್ರಶಸ್ತಿ ದೊರಕಿದೆ. ಯಾವ ವಿಭಾಗ ಅಂತಂದ್ರ ಶಾಂತಿ ವಿಭಾಗದಲ್ಲಿ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ನೊಬೆಲ್ ಪ್ರಶಸ್ತಿಯನ್ನ ಈ ಒಂದು I L O ನೀಡಲಾಗಿದೆ.
ಹೌದಾ? ಇದೊಂದು ಸಂಕ್ಷಿಪ್ತ ಮತ್ತು ಪೂರ್ಣವಾದಂಥ ಮಾಹಿತಿ ಜೊತೆಗೆ ಇಂದಿನ ಒಂದು ತರಗತಿಯನ್ನ ವಿಡಿಯೋವನ್ನು ಕಂಪ್ಲೀಟ್ ಮಾಡೋಣ. ಸೊ ಅದಕ್ಕಿಂತ ಪೂರ್ವದಲ್ಲಿ ಒಂದು ಮಾಹಿತಿ, ಯಾರೆಲ್ಲ ಹೊಸದಾಗಿ ನಮ್ಮ ತರಗತಿಯನ್ನು ಕೇಳ್ತಾ ಇದ್ದೀರಾ ನೋಡ್ರಿ, ಇಂದಿನ ದಿನ ಅಂದ್ರೆ ಇಪ್ಪತ್ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸ್ಪರ್ಧಾಗುರು ಸಂಸ್ಥೆ, ಹೌದಾ, ನಮ್ಮ ನೇತೃತ್ವದಲ್ಲಿ ಏನಪ್ಪಾ ಅಂತಂದ್ರೆ R R B S S C G ಡಿಯ ಮೂವತ್ತ ಐದನೇ ಒಂದು ಬ್ಯಾಚ್ ಇಂದು ಬೆಳಗ್ಗೆ ಹತ್ತು ಗಂಟೆಗೆ ಪ್ರಾರಂಭವಾಗಲಿದ್ದು, ಹೌದಾ. ಫೀಸ್ ಬಂದ್ಬಿಟ್ಟು ಕೇವಲ ನಾಲ್ಕು ಸಾವಿರ ಫೀಸ್ ಇರುತ್ತೆ. ಮತ್ತೆ ಅದರಲ್ಲಿ ಬಡ ವಿದ್ಯಾರ್ಥಿಗಳಿದ್ರೆ ಕನ್ಸೆಷನ್ ಮಾಡಿ ಕೂಡ ನಾವು ತರಗತಿಯನ್ನು ನಡೆಸ್ತೀವಿ. ಸೊ ಸುಮಾರು ಅರವತ್ತು ದಿನಗಳ ಕಾಲ ತರಬೇತಿ ಇರುತ್ತೆ, ಪ್ರತಿ ಚಾಪ್ಟರ್ ಟೆಸ್ಟ್ ಇರುತ್ತೆ. ಸಮಗ್ರವಾಗಿ ಕನ್ನಡದಲ್ಲಿ ಎಲ್ಲರಿಗೂ ತಿಳಿಯುವ ಹಾಗೆ ಬೇಸಿಕ್ ಮ್ಯಾಥ್ಸ್ ಅನ್ನು ಹೇಳಿಕೊಡಲಾಗುತ್ತೆ. ಎಲ್ಲೆಲ್ಲ ಇಚ್ಛಾಸಕ್ತಿ ಇದೆ ಆ ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸಿ. ಸೊ ಇನ್ನೊಂದು ಸುದ್ದಿ ಏನಪ್ಪಾ ಅಂತಂದ್ರೆ, ಯಾರು ನಮ್ಮ ಒಂದು ಸ್ಪರ್ಧಾ ವಿನರ್ಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಾರ, ಸಬ್ಸ್ಕ್ರೈಬ್ ಆದ ಮೇಲೆ ಏನಪ್ಪಾ ಅಂದ್ರೆ ನಮ್ಗೊಂದು ಮೆಸೇಜ್ ಹಾಕ್ತೀವಿ. ಆ ಮೆಸೇಜ್ ಏನಪ್ಪಾ ಅಂತಂದ್ರೆ ನಂಬರ್ ಯಾವ ನಂಬರ್ಗೆ ಹಾಕ್ಬೇಕು, eight nine seven one zero two eight one eight nine ಈ ನಂಬರ್ಗೆ ಒಂದು ಎಸ್ ಎಂ ಎಸ್ ಹಾಕ್ರಿ. ನಾವು ನಿಮ್ಮನ್ನ ನಮ್ಮ ಗ್ರೂಪಲ್ಲಿ ಜಾಯಿನ್ ಮಾಡ್ಕೊಳ್ತೀವಿ. ಸೊ ಇದು ಜಾಯಿನ್ ಯಾಕೆ ಮಾಡ್ಕೊತೀವಪ್ಪ ಅಂದ್ರೆ, ಪ್ರತಿದಿನ ರಾತ್ರಿ ಎಂಟು ಮೂವತ್ತು ಪಿ ಎಮ್ಗೆ ಏನಪ್ಪಾ ಅಂತಂದ್ರೆ ಆನ್ಲೈನ್ ಟೆಸ್ಟ್ ಇರುತ್ತೆ. ನಿಮ್ಮ ಮೊಬೈಲ್ಗೆ ನಾವು ಲಿಂಕ್ ಕಳಿಸ್ತೀವಿ. ನೀವು ಮನೆಯಲ್ಲೇ ಕೂತ್ಕೊಂಡು ಪ್ರತಿದಿನ ಇಪ್ಪತ್ತೈದರಿಂದ ಮೂವತ್ತು ಪ್ರಶ್ನೆಗಳಿಗೆ ಉತ್ತರಿಸಿ ನಿಮ್ಮ ಬುದ್ಧಿಮಟ್ಟವನ್ನ ನೀವು ಚೆಕ್ ಮಾಡಿಕೊಳ್ಬೇಕು, ಎಷ್ಟು ಓದಿದ್ದೀನಿ ಅಂತ ಹೇಳಿ. ಎಲ್ಲಾ ತರದ ಜಿ ಕೆ ಇರ್ತದ್ರೆ ಇದ್ರಾಗ, ಸಾಮಾನ್ಯ ಜ್ಞಾನ, ಎಲ್ಲಾ subject mix, daily thirty question ಅಥವಾ ಟ್ವೆಂಟಿ ಫೈವ್ ಕ್ವಶನ್ ಬರುತ್ತೆ. ನಿಮ್ಗೊಂದು ಯಾರ್ಯಾರು ಓದಿದ್ದೀರಾ ಅಂದ್ರೆ ಅವ್ರಿಗೆಲ್ಲರಿಗೂ ಏನಪ್ಪ ಅಂದ್ರೆ ಒಂದು ಕಾನ್ಫಿಡೆನ್ಸ್ ನಾನು ಇಷ್ಟು. ಮತ್ತೆ ನೀವು ಅದು ಏನು ಎಕ್ಸಾಮ್ ಅನ್ನು ಅಟೆಂಡ್ ಮಾಡ್ತಿರಲ್ಲ, ಅಟೆಂಡ್ ಮಾಡಿದ ತಕ್ಷಣ ನಿಮ್ಗೆ ಪಿ ಡಿ ಎಫ್ ಕೂಡ ತೆಗೆದುಕೊಳ್ಳೋಕೆ ಸಾಮರ್ಥ್ಯ ಇರುತ್ತೆ. ಅಲ್ಲೇ ಆನ್ಸರ್ ಕೂಡ ಗೊತ್ತಾಗುತ್ತೆ, ನೀವು ತಪ್ಪು ಮಾಡಿದ್ದೀರಾ ಅಥವಾ ಶೋ the answer ಅಂತ ಕೆಳಗಡೆ ಆಪ್ಷನ್ಸ್ ಇರುತ್ತೆ. ನೀವು ಅದನ್ನ ಓಕೆ ಮಾಡಿದ್ರೆ ನೀವು ಆನ್ಸರ್ ಮಾಡಿದ್ದು ತಪ್ಪಿದೆಯಾ ಅಥವಾ ಕರೆಕ್ಟ್ ಇದೆಯಾ ಅಂತ ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ಕೊಡುತ್ತೆ. ಈ ಒಂದು ವ್ಯವಸ್ಥೆಯನ್ನ ಇಡೀ ಕರ್ನಾಟಕದಲ್ಲಿ ಮಾಡ್ತಕ್ಕಂಥ ಏಕೈಕ ಯೂಟ್ಯೂಬ್ ಚಾನಲ್ ಅಂದ್ರೆ ನಮ್ಮ ಸ್ಪರ್ಧಾ ವಿನರ್ಸ್ ಯೂಟ್ಯೂಬ್ ಚಾನಲ್ ಇದೆ. ಅದ ಇದರ ಯೂಸ್ ಅನ್ನ ಎಲ್ಲರೂ ಮಾಡಿಕೊಳ್ಳ್ರಿ. ಎಷ್ಟು ದಿನ ಬಂದರೂ ಫೀ ಇರುತ್ತೆ, ಫ್ರೀ ಕಂಪ್ಲೀಟ್ ಆಗಿ, ಇದಕ್ಕೆ ಯಾವುದೇ ಆದಂಥ ಒಂದು ಫೀಸ್ ಇಲ್ಲ, ಉಚಿತವಾಗಿರುತ್ತೆ. ಆ, ಇನ್ನು ಮುಂಬರುವ ದಿನಗಳಲ್ಲಿ ಬೆಳಗ್ಗೆ ಒನ್ ಟೈಮ್ ಮತ್ತು ಸಂಜೆ ಒನ್ ಟೈಮ್ ಮಾಡ್ಬೇಕಂತ ಉದ್ದೇಶ ಇದೆ. ಅದಕ್ಕೆ ಯಾವ ಥರ ರೆಸ್ಪಾನ್ಸ್ ಆಗುತ್ತೆ ಅಂತ ನೋಡಬೇಕು. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ಸ್ ಮಾಡ್ರಿ ಅಂತ ಹೇಳ್ತಾ ಇಂದಿನ ಒಂದು ಕಿರು ಮಾಹಿತಿಯನ್ನ ಮುಗಿಸೋಣ ಅಂತ ಹೇಳ್ತಾ ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ.